ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ನಾಗರ ಜ್ವರವು ಬಂದು ನರಳಾಡಿ ಸಾಯಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ಕಳ್ಳ ಅವನವ್ ಸತ್ತೊಡಿಯ ಬರಲಿಲ್ಲ ತಂಗ್ಯವ್ವ ತಂದನಾನಿ ತಾನಾನೋ. ಹೆಚ್ಚು ಹೆಸರನ್ನ ತಂದುಕೊಟ್ಟಂತ ಹಾಡಿದು. ಆಂಧ್ರ ಮತ್ತೆ ಕರ್ನಾಟಕದ ಬಾರ್ಡ್ರಿಂದ ಬಂದಂಥವಳಾಗಿ ನನ್ನ ಹಾಡುಗಾರಿಕೆ ಸಾರ್ಥಕ ಆಯ್ತು ಅಂತ ಅನಿಸ್ತು. ಇಡೀ ಕರ್ನಾಟಕದಾದ್ಯಂತ ಒಂದು ಮಾಧ್ಯಮದ ಮುಖಾಂತರ ಗೊತ್ತಾಗೋದು ಇನ್ನೊಂದು ಹೈಟ್ ಕೊಡುತ್ತೆ ಒಬ್ಬ ಕಲಾವಿದನಿಗೆ. ಜನಪದಕ್ಕೆ ಅಷ್ಟು ಬೆಲೆನ ಕೊಟ್ರು ಮತ್ತೆ ಅಪ್ರಿಷಿಯೇಟ್ ಮಾಡಿದ್ರು. ತವರಿನಿಂದ ಕಳಸಿ ನನ್ನ ಮರಿಬೇಡ ಅಣ್ಣಯ್ಯ, ತಾಯಿ ತಂದೆ ಕಾಣದ ತಬ್ಬಲಿಯು ನಾನಯ್ಯ. ಇವತ್ತು ಬೆಂಗಳೂರಲ್ಲಿ ನಾನು ಉಳ್ಕೊಂಡಿದ್ದೀನಿ ಅಂತಂದ್ರೆ ಆ ಶೋ ಅಂತ ಹೇಳ್ಬೋದು ನಾನು. ಇವತ್ತು ನನ್ನ ತಾಯಿ ಇದ್ದಿದ್ರೆ ಈ ಒಂದು ಸಂಗೀತದ ಜರ್ನಿಯಲ್ಲಿ ಎಷ್ಟು ಪ್ರೋತ್ಸಾಹ ಕೊಡೋರು ಅಥವಾ ಅವರ ಶಕ್ತಿ ಧಾರೆ ಎರೆದು ನನಗೆ ಕೈ ಹಿಡಿದು ನಡೆಸೋರು ಅಂತ ಅನ್ಸುತ್ತೆ. ಏಡೊದ್ದು ಏಡೊದ್ದು ಎರ್ರಿನ ಕೊಡಕ ಏಡಸ್ತೆ ನಿನ್ನೆವರು ಎತ್ತಿ ಸಾಕೇರೋ.
ನಮಸ್ಕಾರ, ನಾನು ದೀಪಾ. ನನ್ನ ಜೊತೆ ಇದ್ದಾರೆ ಇವತ್ತು ಕನ್ನಡ ಮತ್ತು ತೆಲುಗು ಚಿತ್ರರಂಗದ ಉದಯೋನ್ಮುಖ ನಟಿ, ಗಾಯಕಿ ಹಾಗೂ ರಂಗಭೂಮಿ ಕಲಾವಿದೆ. ಇವರು ಕೋಲಾರ ಚಿನ್ನದ ಗಣಿಯ ಮನೆಮಗಳು, ಕನ್ನಡ ಕೋಗಿಲೆ ಅಂತಲೇ ಫೇಮಸ್ ಆಗಿರುವ Uma YG. ಇವರಿಗೆ ಹೊಸ ವರ್ಷದ ಶುಭಾಶಯಗಳ ಹೇಳ್ತಾ ಕಾರ್ಯಕ್ರಮಕ್ಕೆ welcome ಮಾಡೋಣ.
ನಮಸ್ಕಾರ ಮ್ಯಾಮ್, ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯಗಳು.
Thank you so much. 2026 ಏನೆಲ್ಲ ಬದಲಾವಣೆಗಳನ್ನ ಎದುರು ನೋಡ್ತಾ ಇದ್ದೀರಾ?
ತುಂಬ ಕನಸಿಟ್ಕೊಂಡಿದ್ದೀನಿ ಈ ವರ್ಷ. ಒಂದಷ್ಟು ಸಣ್ಣ ಸಣ್ಣ ಗುರಿಗಳನ್ನ ಇಟ್ಕೊಂಡಿದ್ದೀನಿ, ದೊಡ್ಡ ಗುರಿ ಸಾಧನೆ ಮಾಡೋದಕ್ಕೆ. ಆಲ್ಬಮ್ ಸಾಂಗ್ಸ್ ಒಂದಷ್ಟು ಮಾಡ್ಕೊಂಡಿದ್ದೀನಿ, ಮತ್ತು ಬೇರೆ ಕಲಾ ಪ್ರಕಾರಗಳಲ್ಲಿ ವಿಭಿನ್ನವಾಗಿ ಒಂದು 2-3 ಕಲಾ ಪ್ರಕಾರಗಳನ್ನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅವೆಲ್ಲ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ. ಜೊತೆಗೆ ಒಂದು 2-3 ಪ್ರೊಡಕ್ಷನ್ನು ಮಾತುಕತೆ ಆಗಿದೆ, ಕನ್ಫರ್ಮ್ ಆಗಬೇಕು ಮ್ಯಾಮ್.
ನಿಮ್ಮ ಪ್ರಾಜೆಕ್ಟ್ ಎಲ್ಲ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. ನಾನು ಫಸ್ಟ್ ನೋಡಿದ್ದೆ ನಾನು ಕನ್ನಡ ಕೋಗಿಲೆ ಒಂದು ಸಿಂಗಿಂಗ್ ಶೋನಲ್ಲಿ. ಅಲ್ಲಿ ನಿಮಗೆ ಯಾವ ಥರ ಅನುಭವ ಇತ್ತು? ಅದು ಆಫರ್ ಹೇಗೆ ಬಂತು? ಅದಕ್ಕೆ ಮುಂಚೆ ಉಮಾ ಯಾರು ಅಂತ ಗೊತ್ತಿರಲಿಲ್ಲ, ಆ ಶೋ ಮುಖಾಂತರ ಗುರುತಿಸೋ ಥರ ಆಯಿತು, ಹೇಗೆ ಅನಿಸುತ್ತೆ?
ಆ್ಯಕ್ಚುಲಿ ನಾನು ರಂಗಭೂಮಿ ಮುಖಾಂತರ ನಾನು ರಿಯಾಲಿಟಿ ಶೋಗೆ ಬಂದವಳು. ರಂಗಭೂಮಿ ನನಗೆ ಅದನ್ನು ಕೊಡ್ತು ಅಂತ ಹೇಳ್ಬೋದು. ನಾನು ಆದಿಮದಲ್ಲಿ ತದನಂತರ ನೀನಾಸಮ್ಮಲ್ಲಿ ರಂಗಶಿಕ್ಷಣ ಪಡ್ಕೊಂಡಾದ್ಮೇಲೆ ತಿರುಗಾಟ ಅಂತ ಮಾಡ್ತಾರೆ. ತಿರುಗಾಟದ ಸಂದರ್ಭದಲ್ಲಿ ನಾನು ಕುರುಕ್ಷೇತ್ರ ನಾಟಕದಲ್ಲಿ ರುಕ್ಮಿಣಿ ಮತ್ತು ಗಾಂಧಾರಿ ಪಾತ್ರ ಮಾಡ್ತಿದ್ದೆ. ಆ ಸಂದರ್ಭದಲ್ಲಿ ನನ್ನ ಹಾಡುಗಾರಿಕೆ ನೋಡಿ ಸ್ವಲ್ಪ ಪಿಚ್ಚಲ್ಲಿ ಹಾಡ್ತಾಳೆ ಅಂತೆಲ್ಲ ಗುರುತಿಸಿದ್ರು.
ಇಡೀ ಕರ್ನಾಟಕದಾದ್ಯಂತ ಜಿಲ್ಲೆಗೆ 2 ತಾಲೂಕಿಗೆ ನಾವು ಶೋ ಮಾಡ್ತಿದ್ವಿ. ಆ ಸಂದರ್ಭದಲ್ಲಿ ಗುರುತಿಸಿದ್ರು ನನ್ನನ್ನು. ಈ ಶೋ ಪ್ರಾರಂಭ ಆಗ್ತಿದೆ ಅನ್ನುವಾಗ ಈ ಥರದ್ದೊಂದು ಹುಡುಗಿ ಇದೆ ಅಂತೇಳಿ ಅವ್ರಿಗೆ, ಶೋನವರಿಗೆ, ನಿರ್ಮಾಪಕರಿಗೆ ನನ್ನ ಬಗ್ಗೆ ತಿಳಿಸಿ ಆವಾಗ ಶೋಗೆ ಎಂಟ್ರಿ ಆಗಿದ್ದು.
ಆ ಶೋನಲ್ಲಿ ತುಂಬ ಫೇಮಸ್ ಆಗಿದ್ದು ಅಂದರೆ ಜನಪದ ಗೀತೆಗಳನ್ನ ಹಾಡೋ ಮುಖಾಂತರ.
ಹೌದು,
ನಮ್ಮ ಶೋ ಈಗ ಶುರು ಮಾಡಿದ ತಕ್ಷಣ ಒಂದು ಸಾಂಗ್ ಆಡಲೇಬೇಕು ಅಂತ ನನಗೆ ಇಷ್ಟ. ನೋಡಿದ ತಕ್ಷಣ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಒಂದು ಸಾಂಗ್ ಆಡಬೇಕು ಯಾವುದಾದ್ರು.
ಖಂಡಿತ ಮ್ಯಾಮ್. ನನಗೆ ಆ ಶೋ ಮುಖಾಂತರ ಹೆಚ್ಚು ಹೆಸರನ್ನ ತಂದುಕೊಟ್ಟಂಥ ಹಾಡಿದು. ತಾಯಿ ಚಾಮುಂಡಿ ಮತ್ತೆ ನಂಜುಂಡೇಶ್ವರನ ಕಥಾ ಭಾಗವಾಗಿ ಈ ಒಂದು ಸೊಲನ್ನ ಹಾಡ್ತೀನಿ. ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನೋ. ಕೇಳು ಕೇಳು ನನ್ನ ತಂಗಿ ಉತ್ನಳ್ಳಿ ಮಾರವ್ವ, ನನ್ನ ಗಂಡನಾದ ನಂಜುಂಡೇಶ್ವರನು ಹೋಗಿ 3 ತಿಂಗಳಾಯ್ತಲ್ಲವ್ವ. ಅವನು ಹೋದಾಗ್ಲಿಂದ ನನ್ನ ಕಂದ ನನ್ನ ಹೊಟ್ಟೆಗೆ ಅನ್ನ ನೀರಂತೂ ಸೇರ್ತಿಲ್ಲವ್ವ. ತಲೆಯಲ್ಲಿ ನೆರೆ ಬಂದಿರೋ ನನ್ನ ಮುದಿ ಸೌತಿಗೆ ಹೊಲ್ಕಂಡ್ ಕುಂತವನಲ್ಲವ್ವ. ಹೇ ಅವನ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ನಾಗರ ಜ್ವರವು ಬಂದು ನರಳಾಡಿ ಸಾಯಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ಕಳ್ಳ ಅವನವ್ ಸತ್ತೊಡಿಯ ಬರಲಿಲ್ಲ ತಂಗ್ಯವ್ವ ತಂದನಾನಿ ತಾನಾನೋ. ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನೋ. ತಂಗಿ ಉತ್ನಳ್ಳಿ ಮಾರಿ ನಂದೆಲಗೂಡಿಗೆ ಹೋಗಿ ಭಾವುಣಿಸಿ ಕರೆದು ಬಾರೆ ಭಾವನಂಜಯ್ಯನ ತಂದನಾನಿ ತಾನಾನೋ. ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನೋ.
ನಮ್ಮ ಶೋಗೆ ಇವಾಗ ಒಂದು ಕಳೆ ಬಂದಂಗಾಯಿತು. ಅಲ್ಲಿ ಈ ಸಾಂಗ್ ಎಲ್ಲ ಆಡ್ತಾ ಜಡ್ಜಸ್ಗಳು ತುಂಬ ಕಮೆಂಟ್ಸ್ ಚೆನ್ನಾಗಿ ಕೊಡ್ತಾ ಇದ್ರಲ್ವ, ಅವಾಗ ಏನು ಅನಿಸ್ತಾ ಇತ್ತು ನಿಮಗೆ?
ಅಂದ್ರೆ ನಾನು ಹಾಡು ಶುರು ಮಾಡಿದ್ದು ಅಥವಾ ನನ್ನ ಹಾಡುಗಾರಿಕೆ ಸಾರ್ಥಕ ಆಯಿತು ಅಂತ ಅನಿಸ್ತು. ಭಾಳ ಖುಷಿ ಆಯಿತು ನನಗೆ. ಅದರಲ್ಲೂ ನಮ್ಮ ಕೆಲವರು ಜಾನಪದ ವಿದ್ವಾಂಸರು ಬಂದಿದ್ರು. ಅದರಲ್ಲಿ ಗುರುರಾಜ್ ಹೊಸಕೋಟೆ ಸರ್ ಅವ್ರು ಬಂದಿದ್ರು. ಎಲ್ಲಿದ್ಯವ್ವ ಇಷ್ಟು ದಿವಸ ಅಂತ ಕೇಳಿ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಭಾಳ ಖುಷಿ ಆಯಿತು. ಎಲ್ಲರೂ ಕೂಡ ಆ ಒಂದು ಶೋನಲ್ಲಿ ಆ ಸಂದರ್ಭದಲ್ಲಿ ಜನಪದಕ್ಕೆ ಅಷ್ಟು ಬೆಲೆನ ಕೊಟ್ಟರು ಮತ್ತೆ ಅಪ್ರಿಷಿಯೇಟ್ ಮಾಡಿದ್ರು ಮ್ಯಾಮ್. ತುಂಬ ಖುಷಿ ಆಯಿತು.
ಆ ಶೋನ ಒಂದು ಮರೆಯಲಾಗದ ಕ್ಷಣ ಅಂದರೆ, ಇವಾಗೂ ನೆನಪಿಸ್ಕೋಬೇಕು ಅಂದರೆ ಯಾವುದು ಅಂತ?
ನನಗೆ ವೈಯಕ್ತಿಕವಾಗಿ ಒಂದು ಜನಪದೀಯ ಅಥವಾ ಒಂದು ಆಂಧ್ರ ಮತ್ತೆ ಕರ್ನಾಟಕದ ಬಾರ್ಡ್ರಿಂದ ಬಂದಂಥವಳಾಗಿ ಆ ಮಟ್ಟಕ್ಕೆ ನಾನು ತಲುಪ್ತೀನಿ ಅಂತ ನನಗೆ ಅಂದಾಜಿಸಿರ್ಲಿಲ್ಲ ನಾನು. ಆ ಶೋನಲ್ಲಿ ಪ್ರತಿ ಸಲ 2 ಪೀಸ್, 4 ಪೀಸ್ ಅಥವಾ 7 ಪೀಸ್ ರಿಹರ್ಸಲ್ ಮಾಡ್ತಿರ್ತಾರೆ. ಶೋ ದಿವಸ ಕಂಪ್ಲೀಟಾಗಿ ಸೆಟಪ್ ಹಾಕ್ಕೊಂಡು, ಇನ್ಸ್ಟ್ರೂಮೆಂಟ್ ಕಂಪ್ಲೀಟಾಗಿ ಸೆಟಪ್ ಹಾಕ್ಕೊಂಡು ಶೋ ಮಾಡ್ತಾರೆ. ಆ ಒಂದು ದಿವಸ, ಅದ್ರ ಹಿಂದಿನ ದಿವಸ ರಿಹರ್ಸಲ್ ಮಾಡಬೇಕಾದ್ರೆ ತುಂಬ ಮೈಯೆಲ್ಲ ಕಣ್ಣಾಗಿರ್ತಿತ್ತು. ಹೆಂಗೆ ಶೋನಲ್ಲಿ ಹಾಡೋ ಥರನೇ ಹಾಡಬೇಕಾಗಿತ್ತು. ಆವತ್ತು ಸಿಕ್ಕಾಪಟ್ಟೆ ಮಜಾ ಅನಿಸ್ತಿತ್ತು. ಆಮೇಲೆ ತುಂಬ ಖುಷಿ ವಿಚಾರ ಏನಂತಂದ್ರೆ, ನಮ್ಮ ಸೀಸನ್ನಲ್ಲಿ ಕನ್ನಡ ಕೋಗಿಲೆ ಸೀಸನ್ 1ನಲ್ಲಿ ಎಲ್ಲ ಕಂಟೆಸ್ಟೆಂಟ್ ಕೂಡ ನಾವು ತುಂಬ ಮುಕ್ತವಾಗಿದ್ವಿ, ಮತ್ತೆ ತುಂಬ ಫ್ರೆಂಡ್ಲಿ ಆಗಿದ್ವಿ. ತುಂಬ ಚೆನ್ನಾಗಿತ್ತು ಬಾಂಡಿಂಗ್ ಎಲ್ಲರದು ಕೂಡ.
ಆ ಶೋ ಮುಗಿದ ನಂತರ ನಿಮ್ಮ ಲೈಫು ಹೇಗೆ ಬದಲಾಯಿತು ಅಂತ?
ಅಫ್ಕೋರ್ಸ್ ಅಂದ್ರೆ ಒಂದು ರಿಯಾಲಿಟಿ ಶೋನಲ್ಲಿ ಬಂದ ತಕ್ಷಣ ಇಡೀ ಕರ್ನಾಟಕದಾದ್ಯಂತ ಒಂದು ಮಾಧ್ಯಮದ ಮುಖಾಂತರ ಗೊತ್ತಾಗೋದು ಇನ್ನೊಂದು ಹೈಟ್ ಕೊಡುತ್ತೆ ಒಬ್ಬ ಕಲಾವಿದನಿಗೆ. ಸೊ ಅದು ತುಂಬಾ ಅನುಕೂಲ ಆಯ್ತು ನನಗೆ. ಅಂದ್ರೆ ಇವತ್ತು ಬೆಂಗಳೂರಲ್ಲಿ ನಾನು ಉಳ್ಕೊಂಡಿದ್ದೀನಿ ಅಂತಂದ್ರೆ ಆ ಶೋ ಅಂತ ಹೇಳ್ಬೋದು ನಾನು.
ಅಂದರೆ ಇದು
ರಂಗಭೂಮಿ ಮತ್ತೆ ಆ ಒಂದು ರಿಯಾಲಿಟಿ ಶೋ ಅಂತ ಹೇಳ್ಬೋದು.
ಇದಕ್ಕೆ ಮುಂಚೆ ರಂಗಭೂಮಿಲಿ ತುಂಬ ನೀವು ನಾಟಕ ಅದೆಲ್ಲ ಅಭಿನಯಿಸಿದ್ದೀರಾ. ಆಗ ಉಮಾ ಯಾರು ಅಂತ ಜನಕ್ಕೆ ಅಷ್ಟು ಗೊತ್ತಾಗಿರಲಿಲ್ಲ ಅನಿಸುತ್ತೆ. ಈ ಒಂದು ಕಾರ್ಯಕ್ರಮ ಅಂದರೆ ಕನ್ನಡ ಕೋಗಿಲೆ ಕಾರ್ಯಕ್ರಮ ಆದಮೇಲೆ ಉಮಾ ಯಾರು ಅಂತ ಇವಾಗ ಆಲ್ಮೋಸ್ಟ್ ಎಲ್ಲ ಗುರುತಿಸ್ತಾರೆ. ಏನು ಅನ್ಸುತ್ತೆ ಇದ್ರ ಬಗ್ಗೆ? ಖುಷಿ ಅನ್ಸುತ್ತಾ?
ತುಂಬಾ ಅಂದ್ರೆ ತುಂಬಾ ಸಂತೋಷ ಇದೆ ಮ್ಯಾಮ್. ಮೊದಲನೇದಾಗಿ ಕಲರ್ ಸೂಪರ್ ಚಾನಲ್ಗೆ, ಹಾಗೆ ಅದರ ಕನ್ನಡ ಕೋಗಿಲೆ ನಿರ್ಮಾಪಕರಿಗೆ ನಿರ್ಮಲಾ ಚನ್ನಪ್ಪ ಮತ್ತು ಸರ್ದಾರ್ ಸರ್ ಅವ್ರಿಗೆ, ಹಾಗೆ ಅಲ್ಲಿನ ನಿರ್ದೇಶಕರಿಗೆ, ಅಲ್ಲಿ ಕೆಲಸ ಮಾಡಿದಂತಹ ಎಲ್ಲ ಟೆಕ್ನಿಷಿಯನ್ಸ್ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂತಂದ್ರೆ ಒಂದು ಹಳ್ಳಿಯಿಂದ ಬಂದಂಥ ಒಂದು ಪ್ರತಿಭೆಗೆ ಯಾವ ರೀತಿ ಅವರು ಒಂದು ಧೈರ್ಯ ಕೊಡಬೇಕು ಮತ್ತೆ ಸಪೋರ್ಟ್ ಮಾಡಬೇಕು, ಟೆಕ್ನಿಷಿಯನ್ಸ್ ಕೂಡ ಅಷ್ಟೇ, ಎಲ್ಲರಿಗೂ ಅಷ್ಟೇ ಸಮಾನವಾಗಿ ಪ್ರೋತ್ಸಾಹ ಕೊಡ್ತಿದ್ರು. ಮತ್ತೆ ಎಲ್ಲಿ ಕೂಡ ನಮಗೆ ಕಾನ್ಫಿಡೆನ್ಸ್ ಕಡಿಮೆ ಆಗದೆ ಇರೋ ಥರ ನೋಡ್ಕೊಳ್ತಿದ್ರು. ಒಂದು ಮೇಕಪ್ ವಿಚಾರ ಆಗಿರ್ಬೋದು, ಒಂದು ಕಾಸ್ಟ್ಯೂಮ್ ವಿಚಾರ ಆಗಿರ್ಬೋದು, ಮತ್ತೆ ಒಂದು ಮೆಂಟರಿಂಗ್ ವಿಚಾರ ಆಗಿರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿ ನಡ್ಸ್ಕೊಟ್ರು. ತುಂಬ ಖುಷಿ ಆಗುತ್ತೆ ಮ್ಯಾಮ್.
ಇದೆಲ್ಲ ಒಂದು ಸೈಡ್ಗಿಟ್ರೆ ಈ ಸಂಗೀತದ ಪಯಣ ಆರಂಭ ಆಗಿದ್ದು ಹೇಗೆ?
ಆರಂಭ ಆಗಿದ್ದು ನಮ್ಮ ತಾಯಿಯಿಂದ.
ಓಕೆ.
ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರಲ್ಲ ಹಾಗೆ.
ಹ್ಮ್ ಹ್ಮ್.
ನಮ್ಮ ಸ್ವಂತ ತಾಯಿ ಹಾಡ್ತಿದ್ರಂತೆ.
ಓಕೆ.
ನನ್ನನ್ನು ಬೆಳೆಸಿದ್ದು, ಓದಿಸಿದ್ದು ಎಲ್ಲ ನಮ್ಮ ತಾಯಿಯವರ ಅಕ್ಕ ದೊಡ್ಡಮ್ಮ, ಮತ್ತು ನಮ್ಮ ಸೋದರ ಮಾವ ಅಮ್ಮ ಅವರ ಅಕ್ಕ, ಇವರಿಬ್ಬರು ನನ್ನನ್ನು ಬೆಳೆಸಿ ಓದಿಸಿದ್ದು.
ಹ್ಮ್ ಹ್ಮ್
ನಮ್ಮ ತಾಯಿಯವರು ತುಂಬಾ ಚೆನ್ನಾಗಿ ಹಾಡ್ತಿದ್ರಂತೆ. ಅವ್ರು ಹಾಡ್ತಾ ಇದ್ರೆ ಅಂದ್ರೆ ಏಳೂರಿನ ಜನ ಸೇರ್ಕೊಳ್ತಿದ್ರು. ಏನೇ ಬ್ಲಡ್ ಅಲ್ಲೇ ಬಂದಿದೆ.
ಅಂದ್ರೆ ಬ್ಲಡ್ ಅಲ್ಲೇ ಬಂದ್ಬಿಟ್ಟಿದೆ ನಿಮ್ಗೆ. ಓಕೆ.
KGF ಗೊತ್ತಲ್ವಾ ನಿಮ್ಗೆ?
ಹಾ.
ಈಗ ಸಂಕ್ರಾಂತಿ ಬರ್ತಾ ಇದೆ.
ಹ್ಮ್. ಹ್ಮ್.
ಈ ತರದ್ ಯಾವುದೇ ಒಂದು ಹಬ್ಬ ಹರಿದಿನ ಬಂತಂದ್ರೆ ಕಾಂಪಿಟೇಷನ್ ಮಾಡ್ತಿದ್ರಂತೆ ಅಲ್ಲಿ.
ಹ್ಮ್. ಹ್ಮ್.
ರಂಗೋಲಿ ಸ್ಪರ್ಧೆ, ಹಾಡೋದು, ಮತ್ತೆ ಬೇರೆ ಬೇರೆ ಸ್ಪೋರ್ಟ್ಸ್ ಈ ತರ ಎಲ್ಲಾನು. ಈವನ್ ಕಟ್ಟಿಗೆ ಕೂಡ ಅದು ಕೂಡ ಒಂದಷ್ಟು ಹಣ ಎಲ್ಲ ಕೊಡ್ತಿದ್ರಂತೆ.
ಹ್ಮ್.
ಅಂದ್ರೆ ಕಟ್ಟಿಗೆಗಳನ್ನ ತಗೊಂಡು ಹೋಗೋದಕ್ಕೆ ಇಷ್ಟು ಒಂದು 7 ಕಟ್ಟು ಹಾಕಿರೋ ಕಟ್ಟಿಗೆಗೆ ಒಂದ್ 4 ಆಣೆ ಆ ತರ ಆವಾಗಿನ ಕಾಲದಲ್ಲಿ ಈ ತರದ್ದೆಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಅವಾಗ ನಮ್ ತಾಯಿ ಮತ್ತೆ ಇನ್ನೊಬ್ರು ಜೋಡಿ ಹಕ್ಕಿಗಳ ತರ ಹಾಡ್ತಿದ್ರು. ಹಕ್ಯಮ್ಮ ಅಂತ ಅವ್ರ ಹೆಸರು, ನಮ್ಮೂರ್ನವ್ರೆ.
ಹ್ಮ್.
ಇವ್ರು ಹಾಡ್ತಿದ್ರೆ ತುಂಬಾ ಚೆನ್ನಾಗಿ ಆಲ್ಸೋರು ಮತ್ತೆ ಅಳ್ಳೋರು, ಎಲ್ಲ ಭಾವನೆಗಳನ್ನ ವ್ಯಕ್ತಪಡಿಸೋರಂತೆ.
ಹ್ಮ್.
ಅಷ್ಟು ಅದ್ಭುತವಾಗಿ ಹಾಡ್ತಿದ್ರಂತೆ ಅಂತ ನನ್ಗೆ ಹೇಳೋದ್ರಿಂದ ನನ್ಗೆ ಅದೊಂದು ಪ್ರೇರೇಪಣೆ.
ಹ್ಮ್. ಹ್ಮ್.
ಸಣ್ಣವರಿದ್ದ ಏಯ್ ತೆಲುಗಲ್ಲಿ ಹೇಳ್ತಾರೆ, వీళ్ళమ్మ రామక్క ఎంత బాగా పాడుతా ఉండే, ఎట్లా ఏడ్చుకొని ఇస్తా ఉంటాం కదా మనము, ಹತ್ಬಿಡ್ತಿದ್ವಲ್ಲ ಅಷ್ಟು ಚೆನ್ನಾಗಿ ಹಾಡೋರು ಅಂತ ಹೇಳಿ.
ಹ್ಮ್. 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 ಹ್ಮ್.
ಅವರು ಹಾಡ್ತಿದ್ದಿದ್ದು ತುಂಬಾ ಫೇಮಸ್ ಸಾಂಗ್ ಅಂತಂದ್ರೆ ಆಲೂರ್ ನಾಗಪ್ಪ ಅವರು ರಚನೆ ಮಾಡಿರುವಂತ ಅವಾಗ ರೇಡಿಯೋಗಳಲ್ಲಿ ಹೆಚ್ಚು ಬರ್ತಾ ಇದ್ದಂಥ ಹಾಡುಗಳು.
ಹ್ಮ್.
ಅದ್ರಲ್ಲಿ ಒಂದು ಇವರು ಅಣ್ಣ ತಂಗಿರದ್ ಬಾಂಡಿಂಗ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಹಾ, ಹಾ. ಆವಾಗ.
ಇಬ್ರು ಗಂಡ್ ಮಕ್ಳು ಇವ್ರು, 6 ಜನ ಹೆಣ್ಮಕ್ಳು ಇವ್ರು.
ಹ್ಮ್. ಹ್ಮ್. ಹ್ಮ್.
ನಮ್ ತಾಯಿ ಕೊನೆಯವಳು. ಸೊ ಹಂಗಾಗಿ ನಮ್ಮ ಮನೆಯಲ್ಲಿ, ನಮ್ಮ ಒಂದು ವಂಶದಲ್ಲಿ ನಮ್ ತಾಯಿಯವರು
ಓಕೆ. ಹ್ಮ್. ಅಂದ್ರೆ ಅಲ್ಲೇ ಟೀಮ್ ಆಗ್ಬಿಡ್ತಾ ಇದ್ರು ಹಾಡೋದಿಕ್ಕೆ. ಹ್ಮ್.
10th ತನಕ ಓದ್ಕೊಂಡಿದ್ದವರಲ್ಲಿ ನಮ್ ತಾಯಿ ಒಬ್ರೇ ಅಂತ ಹೇಳ್ತಾರೆ.
ಹ್ಮ್. ಓಕೆ. ಹ್ಮ್.
ಸೊ ತುಂಬಾ ಪ್ರೀತಿಯಿಂದ ಸಾಕಿದ್ರು.
ಹ್ಮ್.
ಹಂಗಾಗಿ ಇವ್ರ ಅಣ್ಣ ತಂಗಿರಿಗೆ ಸಂಬಂಧಪಟ್ಟಂಗೆ ಹಾಡು ಜಾಸ್ತಿ ಅವರು ಹಾಡ್ತಿದ್ರು.
ಹ್ಮ್. ಹ್ಮ್.
ಅದರಲ್ಲಿ ತವರಿನಿಂದ ಕಳಸಿ ನನ್ನ ಮರಿಬೇಡ ಅಣ್ಣಯ್ಯ, ತಾಯಿ ತಂದೆ ಕಾಣದ ತಬ್ಬಲಿಯು ನಾನಯ್ಯ. ತವರಿನಿಂದ ಕಳಸಿ ನನ್ನ ಮರಿಬೇಡ ಅಣ್ಣಯ್ಯ, ತಾಯಿ ತಂದೆ ಕಾಣದ ತಬ್ಬಲಿಯು ನಾನಯ್ಯ. ಅಣ್ಣಯ್ಯ ನನ್ನ ಮರಿಬೇಡ ಅಣ್ಣಯ್ಯ, ಅಣ್ಣಯ್ಯ ನನ್ನ ಮರಿಬೇಡ ಅಣ್ಣಯ್ಯ. ಮಗುವಾಗಿ ಇರುವಾಗ ತೊಟ್ಟಿಲಲ್ಲಿ ತೂಗಿದೆ, ಮಾತು ಬಂದು ನಡೆವಾಗ ಭಿಕ್ಷೆ ಬೇಡಿ ಸಾಕಿದೆ. ಮಗುವಾಗಿ ಇರುವಾಗ ತೊಟ್ಟಿಲಲ್ಲಿ ತೂಗಿದೆ, ಮಾತು ಬಂದು ನಡೆವಾಗ ಭಿಕ್ಷೆ ಬೇಡಿ ಸಾಕಿದೆ. ಕಣ್ಣಿಲ್ಲದವನಿಂದ ಕಂಕಣವ ಕಟ್ಟಿಸಿದೆ, ಕಣ್ಣಿಲ್ಲದವನಿಂದ ಕಂಕಣವ ಕಟ್ಟಿಸಿದೆ. ಕಾಣದ ಊರಿಗೆನ್ನ ಧಾರೆಯ ಏರದೆ ಅಣ್ಣಯ್ಯ ನನ್ನ ಮರಿಬೇಡ ಅಣ್ಣಯ್ಯ, ಅಣ್ಣಯ್ಯ ನನ್ನ ಮರಿಬೇಡ ಅಣ್ಣಯ್ಯ.
ತುಂಬ ಚೆನ್ನಾಗಿತ್ತು. ಅಂದರೆ ಅವಾಗೆಲ್ಲ ಹಳ್ಳಿನಲ್ಲಿ ಒಂದು ಗ್ರೂಪ್ ಕಟ್ಕೊಂಡು ಈ ಥರ ಹಾಡೆಲ್ಲ ಒಂಥರ ನ್ಯಾಚುರಲ್ ಆಗಿ ಹಾಡ್ಬಿಡ್ತಾ ಇದ್ರು.
ಹೌದು ಹೌದು ಹೌದೌದು.
ಇವಾಗೆಲ್ಲ ಸ್ವಲ್ಪ ಕಡಿಮೆ ಅನಿಸುತ್ತೆ. ನೀವು ಹೇಳಿದ್ರಿ ಇವಾಗ ಇದು ದೊಡ್ಡಮ್ಮ ನಮಗೆ ಸಾಕಿದ್ರು ಅಂತ ಎಲ್ಲ. ಆಗ ನಿಮ್ಮ ತಾಯಿ ತಂದೆ ಅವರು ನಿಮ್ಮ ಕುಟುಂಬದ ಬಗ್ಗೆ ಹಾಗೆ ಪರಿಚಯ ಮಾಡ್ಕೊಳ್ಳಿ.
ನನಗೆ ಸ್ವಂತ ತಂದೆ ತಾಯಿ ಇಬ್ರು ಇಲ್ಲ.
ಓಕೆ.
ನಮ್ಮ ದೊಡ್ಡಮ್ಮ ಅಂತ ಹೇಳದ್ನಲ್ಲ, ಅಂದ್ರೆ ಇವಾಗ ನಮ್ಮ ಸ್ವಂತ ತಾಯಿಯವರ ಅಕ್ಕ ಮತ್ತೆ ನಮ್ಮ ಅಮ್ಮವರ ಅಣ್ಣ ಸೋದರ ಮಾವ ರಾಜಪ್ಪ, ಇವರಿಬ್ರು ನನ್ನನ್ನ ಸಾಕಿ ಬೆಳೆಸಿದ್ದು.
ಹ್ಮ್. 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 ಹ್ಮ್.
ಆ ಸಂದರ್ಭದಲ್ಲಿ ಇವರು ಕೂಡ ಎಲ್ಲ ಹಾಡೋರು. ನಮ್ಮ ತಾಯಿಯಂದಿರು 4 ಜನನೂ ಹಾಡೋರು.
ಹ್ಮ್. ಹ್ಮ್.
ಅವರು ಕೂಡ ನನಗೆ ಹಾಡು ಹೇಳ್ಕೊಟ್ಟಿದ್ದಾರೆ ಸಣ್ಣವರಿದ್ದಾಗ.
ಹ್ಮ್. ಹ್ಮ್.
ಹೀಗೆ ರಾತ್ರಿ ಹೊತ್ತು ಮಲ್ಕೊಂಡಿರ್ಬೇಕಂದ್ರೆ, ಅಂದ್ರೆ ಅವರು ನಾನೇ, ಅವ್ರಿಗೆ ಗಂಡ ಇಲ್ಲ, ಸಣ್ಣ ವಯಸ್ಸಿಗೆನೆ ಗಂಡ ತೀರ್ಕೊಂಡು ತವ್ರ ಮನೆಗೆ ಬಂದ್ಬಿಟ್ಟಿದ್ರು.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆ ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೆ ನನ್ನನ್ನ ಪ್ರೀತಿಯಿಂದ ಸಾಕಿದ್ರು. ಅವರು ಕೂಡ ನನಗೆ ಹಲವಾರು ಹಾಡುಗಳನ್ನ ಹೇಳ್ಕೊಟ್ಟಿದ್ದಾರೆ. ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಒಂದೆರಡು ನುಡಿ ಹೇಳೋದಾದ್ರೆ,
ಹ್ಮ್. ಅಲ್ಲ, ಅವರು ಅಂದರೆ ತೆಲುಗಲ್ಲೇ ಹಾಡ್ತಾ ಇದ್ರಾ ಅಥವಾ?
ತೆಲುಗುನಲ್ಲಿ ಇದೆ ಅದು.
ಅಲ್ಲ, ಅದು ಚೆನ್ನಾಗಿರುತ್ತೆ. ತೆಲುಗಲ್ಲೇ ಅವರು ಯಾವ ಥರ ಹೇಳ್ತಿದ್ರು ಅದನ್ನೇ ಹಾಡಿ, ಪರವಾಗಿಲ್ಲ.
ಹೌದೌದು, ನೆನಪಿರೋಷ್ಟು ಹೇಳ್ತೀನಿ ಮ್ಯಾಮ್.
ಪರವಾಗಿಲ್ಲ.
ಏಡೊದ್ದು ಏಡೊದ್ದು ಎರ್ರಿನ ಕೊಡಕ ఏడస్తే నిన్నెవరు ఎత్తి సాకేరు లాలి జోలాలి. 12 కంబాల పల్లె పేరేమో నువ్వుండే ఈ ఊరు ఈ వాడ పేరేమో లాలి జోలాలి.
ಚೆನ್ನಾಗಿತ್ತು. ಅಮ್ಮ ಹಾಡಿರೋದು ಯಾವುದಾದ್ರೂ ಲಾಲಿ ಹಾಡು ಅಥವಾ ನಿಮ್ಮ ಜೊತೆ ಚಿಕ್ಕವರಿದ್ದಾಗ ಅದು ಯಾವುದಾದ್ರೂ ನೆನಪಿದ್ಯಾ?
ಯಾರು?
ಅಮ್ಮ, ನಿಮ್ಮ ಅಮ್ಮ?
ಇಲ್ಲ, ನನ್ಗೆ ನೆನ್ಪು ಬರೋಷ್ಟೊತ್ತಿಗೆ ಇಲ್ಲ ಅವರು. ನಾನು 1 ವರ್ಷದ ಮಗು ಅಂತೆ, 1 ಅಥವಾ 1.5 ವರ್ಷ ಮಗು.
ಓಕೆ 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 ಓಕೆ. ಹಾಗಿದ್ರೆ ಈಗ ಈ ಒಂದು ಪೊಸಿಷನಲ್ಲಿ ಇಷ್ಟು ಹೆಸರು ಮಾಡಿ ಅಪ್ಪ ಅಮ್ಮ ಇದ್ದಿದ್ರೆ ಅಂದರೆ ಎಷ್ಟು ಖುಷಿ ಆಗ್ತಿತ್ತು ಅವರಿಗೆ?
ಖಂಡಿತವಾಗ್ಲೂ ನನಗೆ ನಮ್ಮ ಸಂಬಂಧಿಕರು ಹೇಳಿದ್ದು, ನಾನು ನಮ್ಮ ತಂದೆ ಥರ ಕಪ್ಪಗಿದ್ದೆ ಬಣ್ಣದಲ್ಲಿ, ನನಗಿವಾಗೇನು ಕೀಳಿರ್ಮೆ ಇಲ್ಲ ಅದ್ರ ಬಗ್ಗೆ. ಆದರೆ ಅವಾಗ ನಮ್ಮ ತಾಯಿ ಬೇರೆ ಬೇರೆ ಥರದ ಸೋಪುಗಳನ್ನು ಬಳಸ್ತಿದ್ರಂತೆ, ಸ್ವಲ್ಪ ಎತ್ತಿಟ್ಕೊಂಡು ಮರೆಯಾಗಿ ಇಟ್ಕೊಂಡು, ನನ್ನ ಮಗಳು ಬೆಳ್ಳಗೆ ಇರಬೇಕು ಅಂತ ಹೇಳಿ ಬೇರೆ ಬೇರೆ ಥರದ ಸೋಪುಗಳನ್ನ ಬಳಸೋದು ಈ ಥರದ್ದೆಲ್ಲ ಇತ್ತು. ಇವತ್ತು ನನ್ನ ತಾಯಿ ಇದ್ದಿದ್ರೆ
ಆಯ್ತು, ಪರವಾಗಿಲ್ಲ, ಸಮಾಧಾನ ಮಾಡ್ಕೊಳ್ಳಿ. ಇವಾಗೂ ನೋಡ್ತಿರ್ತಾರೆ ಅಲ್ವಾ ಅವರು?
ಅವ್ರಿಗೆ ಆಗ್ಲೇ ಅಷ್ಟು ನನ್ನ ಬಗ್ಗೆ ಕಾಳಜಿ ಇತ್ತು. ಇದ್ದಿದ್ರೆ ಈ ಒಂದು ಸಂಗೀತದ ಜರ್ನಿಯಲ್ಲಿ ಎಷ್ಟು ಪ್ರೋತ್ಸಾಹ ಕೊಡೋರು ಅಥವಾ ಅವರ ಶಕ್ತಿ ಧಾರೆ ಎರೆದು ನನಗೆ
ಹ್ಮ್. ಹ್ಮ್.
ಕೈ ಹಿಡಿದು ನಡೆಸೋರು ಅಂತ ಅನ್ಸುತ್ತೆ.
ಹ್ಮ್. ಇವಾಗೂನು ಅವರು ನಿಮ್ ಜೊತೆನೇ ಇದ್ದಾರೆ ನಿಮ್ಗೆ.